ರಾಗಿ ಕಟಾವು ಯಂತ್ರಕ್ಕೆ ರೈತರಿಂದ ಹೆಚ್ಚು ಸುಲಿಗೆ, ತಾಲೂಕು ಕಚೇರಿ ಮುಂದೆ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯಕರ್ತರಿಂದ ಧರಣಿ, ಕ್ರಮಕ್ಕೆ ಒತ್ತಾಯ. ಶಿಡ್ಲಘಟ್ಟ ತಾಲೂಕಿನಲ್ಲಿ ಜಿಲ್ಲಾಧಿಕಾರಿಗಳ ಆದೇಶ ಗಾಳಿಗೆ ತೂರಿ ಮಧ್ಯವರ್ತಿಗಳ ಮೂಲಕ ರಾಗಿ ಕಟಾವು ಯಂತ್ರದ ಮಾಲೀಕರು ಒಂದು ಗಂಟೆಗೆ 3,500ದಿಂದ 5,000 ರೂಪಾಯಿವರೆಗೆ ಹೆಚ್ಚುವರಿ ಹಣವನ್ನು ಪಡೆಯುತ್ತಿರುವ ಬಗ್ಗೆ ಕರ್ನಾಟಕ ರಾಜ್ಯ ರೈತ ಸಂಘ ಕೆಎಸ್ ಪುಟ್ಟಣ್ಣಯ್ಯ ಬಣದ ಕಾರ್ಯಕರ್ತರು ತಾಲೂಕು ಕಚೇರಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಕ್ರಮಕ್ಕೆ ಆಗ್ರಹಿಸಿದರು. ರಾಗಿ ಬೆಳೆ ಕಟಾವು ಯಂತ್ರಕ್ಕೆ ಸರ್ಕಾರದಿಂದ ಆಯಾ ಜಿಲ್ಲೆಯ ಹಂತದಲ್ಲಿ ಒಂದು ಗಂಟೆಗೆ 2,700 ರೂಪಾಯಿ ಬಾಡಿಗೆ ನಿಗದಿ ಮಾಡಿ ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು. ಕೆಲವರು ಹೆಚ್ಚುವರಿಯಾಗಿ ಹಣ ಪಡೆಯುವ ಮೂಲಕ ರೈತರಿಗೆ ವಂಚನೆ ಮಾಡ್ತಾ ಇದ್ದು, ಈ ಬಗ್ಗೆ ತುರ್ತಾಗಿ ಕೂಡಲೇ ಕ್ರಮ ಕೈಗೊಳ್ಳುವಂತೆ ರೈತ ಸಂಘದ ಮುಖಂಡರು ತಾಲೂಕು ಕಚೇರಿಯ ಶಿರಸ್ತೇದಾರ್ ಆಶಿಯಾ ಬೀರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ರಾಜ್ಯ ರೈತ ಸಂಘ ಪುಟ್ಟಣ್ಣಯ್ಯ ಬಣದ ತಾಲೂಕು ಅಧ್ಯಕ್ಷ ಎಸ್ಎಂ ರವಿಪ್ರಕಾಶ್ ಮಾತನಾಡಿ, ತಾಲೂಕಿನಾದ್ಯಂತ ಈಗಾಗಲೇ ರಾಗಿ ಬೆಳೆದ ರೈತರ ಬೆಳೆಗಳು ಕೊಯ್ಲು ಮಾಡುವ ಹಂತಕ್ಕೆ ತಲುಪಿದ್ದು, ಕಟಾವು ಮಾಡಲು ಕೂಲಿ ಆಳುಗಳು ಸಿಗದೆ ರಾಗಿ ಬೆಳೆ ಕಟಾವು ಯಂತ್ರಗಳ ಅನಿವಾರ್ಯತೆ ಇದೆ. ಜಿಲ್ಲಾಧಿಕಾರಿಗಳು ರಾಗಿ ಕಟಾವು ಮಾಡುವ ಯಂತ್ರಕ್ಕೆ ಒಂದು ಗಂಟೆಗೆ 2,700 ರೂಪಾಯಿ ಬಾಡಿಗೆ ನೀಡಬಹುದು ಅಂತ ಆದೇಶಿಸಿ, ಈ ಆದೇಶವನ್ನು ಕಟ್ಟುನಿಟ್ಟಾಗಿ ಪಾಲಿಸದೆ ಉಲ್ಲಂಘಿಸಿದರೆ ಕಾನೂನು ಕ್ರಮ ಜರುಗಿಸಲಾಗುವುದು ಅಂತ ಹೇಳಿದ್ದಾರೆ. ಆದರೂ ಸಹ ನಮ್ಮ ತಾಲೂಕಿನ ಹಲವು ಕಡೆ ಮನೆ ಬಂದಂತೆ ಸುಮಾರು 3,500ದಿಂದ 5,000 ರೂಪಾಯಿಗಳವರೆಗೆ ಮಧ್ಯವರ್ತಿಗಳ ಮೂಲಕ ಹಣವನ್ನು ವಸೂಲಿ ಮಾಡ್ತಿರ್ತಾರೆ. ಇದನ್ನು ಪರಿಶೀಲಿಸಿ ಹೋಬಳಿವಾರು ರಾಜಸ್ವ ನಿರೀಕ್ಷಕರ ಮುಖಾಂತರ ವರದಿ ತೆಗೆದುಕೊಂಡು ಕೃಷಿ ಇಲಾಖೆ ಅಧಿಕಾರಿಗಳ ಜೊತೆ ಸಮಾಲೋಚಿಸಿ ರಾಗಿ ಕಟಾವು ಯಂತ್ರವನ್ನು ನಿರ್ವಹಣೆ ಮಾಡುವ ಮತ್ತು ಮಧ್ಯವರ್ತಿಗಳ ವಿರುದ್ಧ ಕೂಡಲೇ ಕ್ರಮ ಜರುಗಿಸಿ ರೈತರಿಗಾಗ್ತಿರುವ ಅನ್ಯಾಯ ತಪ್ಪಿಸಬೇಕು ಅಂತ ಒತ್ತಾಯಿಸಿದರು. ರೈತ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಅರುಣ್ ಕುಮಾರ್, ವಿಸ್ಡಮ್ ನಾಗರಾಜ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾ ಗೌರವಾಧ್ಯಕ್ಷ ಕೋಟೆ ಚೆನ್ನೇಗೌಡ, ಜಿಲ್ಲಾ ಕಾರ್ಯಾಧ್ಯಕ್ಷ ಸಿಎಂ ಮಾರುತಿ, ತಾಲೂಕು ಉಪಾಧ್ಯಕ್ಷ ಎನ್ ನಾಗರಾಜ್, ತಾಲೂಕು ಕಾರ್ಯದರ್ಶಿ ಸಿಎನ್ ಶ್ರೀಧರ್ ಸೇರಿದಂತೆ ಕೆಎಂ ಮನೋಜ್ ಕುಮಾರ್, ಶ್ರೀರಾಮ್, ಚಿಕ್ಕ ವೆಂಕಟರಮಣಪ್ಪ, ದ್ಯಾವಪ್ಪ, ಕೃಷ್ಣಪ್ಪ, ನಾಗರಾಜ್, ಬಿಟಿ ನಾಗರಾಜ್ ಹಾಜರಿದ್ದರು.
ಮನವಿಯ ಬಗ್ಗೆ ಕೂಡಲೇ ಕ್ರಮ ಕೈಗೊಂಡು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ವರದಿಯನ್ನು ಇವತ್ತೇ ಸಲ್ಲಿಸಲಾಗುವುದು.
ಹೋರಾಟಕ್ಕೆ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ನ್ಯಾಯ ಬೇಕು. ರಾಗಿ ಕಟಾವು ಮಾಡುವಂತ ಮಧ್ಯವರ್ತಿಗಳ ವಿರುದ್ಧ ಕ್ರಮ ಜರುಗಿಸಲೇಬೇಕು, ಜರುಗಿಸಲೇಬೇಕು, ಜರುಗಿಸಲೇಬೇಕು. ಇವತ್ತು ರಾಗಿ ಕಟಾವು ಯಂತ್ರ ಈಗಾಗಲೇ ಜಿಲ್ಲಾಧಿಕಾರಿಗಳು 2,700 ರೂಪಾಯಿ ನಿಗದಿ ಮಾಡಿದೆ. ಆ ಆದೇಶವನ್ನ ಉಲ್ಲಂಘನೆ ಮಾಡಿದ್ರೆ ಕ್ರಮ ಜರುಗಿಸಬೇಕು ಅಂತೇಳಿ, ಅವ್ರ ವಿರುದ್ಧ ಕ್ರಮ ಕೇಸ್ ಮಾಡಬೇಕು ಅಂತೇಳಿ ಈಗಾಗಲೇ ನಾವು ಒತ್ತಾಯ ಕೊಟ್ಟಿದ್ದೀವಿ. ಅದರ ಪ್ರಕಾರವಾಗಿ ಜಿಲ್ಲಾಧಿಕಾರಿಗಳು ಯಾವುದೇ ಕಾರಣಕ್ಕೂ ರಾಗಿ ಕಟಾವು ಮಾಡುವಂತ ಯಂತ್ರ ಒಂದು ಗಂಟೆಗೆ 2,700ಗಳು ಮಾತ್ರ ತೆಗೆದುಕೊಳ್ಬೇಕು ಅಂತೇಳಿ ಆದೇಶ ಮಾಡಿದ್ರು ಕೂಡ 3,500ದಿಂದ 5,000ವರೆಗೂ ಆ ಒಂದು ಗಂಟೆಗೆ ಹಣ ವಸೂಲಿ ಮಾಡ್ತಾ ಇದ್ದಾರೆ ಮಧ್ಯವರ್ತಿಗಳು ಇಟ್ಕೊಂಡು. ಬೇರೆ ರಾಜ್ಯದಿಂದ ಆ ಯಂತ್ರ ತರಿಸಿ ಇವತ್ತು 5,000ದವರೆಗೂ ವಸೂಲಿ ಮಾಡ್ತಾ ಇದ್ದಾರೆ. ಅದು ನಿಲ್ಲಬೇಕು. ಪ್ರತಿಯೊಂದು ಹೋಬಳಿವಾರು ದಂಡಾಧಿಕಾರಿಗಳು ಅದನ್ನ ಸಭೆ ಕರೆದು ರಾಜ್ಯ ನಿರೀಕ್ಷಕರನ್ನ ಅಲ್ಲಿ ಏನು ನಡೀತಾ ಇದೆ, ಯಾವುದೇ ಕಾರಣಕ್ಕೂ 2700 ಮೇಲೆ ತೆಗೆದುಕೊಳ್ಬಾರ್ದು, ಹಾಗೇನಾದ್ರೂ ತೆಗೆದುಕೊಂಡ್ರೆ ಅವ್ರ ವಿರುದ್ಧ ಕ್ರಮ ಜರುಗಿಸ್ಬೇಕು, ಅವ್ರ ಮೇಲೆ ಕೇಸನ್ನ ದಾಖಲೆ ಮಾಡಬೇಕು ಅಂತೇಳಿ ಇವತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಒತ್ತಾಯ ಮಾಡ್ತಾ ಇದೆ. ಮಳೆ ಸಿಕ್ಕಾಕೊಂಡು ರಾಗಿ ಎಲ್ಲ ಕಪ್ಪಗಾಗ್ತಾ ಇದೆ. ಅದ್ರ ಜೊತೆಗೆ ಪೇಪರು 1300 ರೂಪಾಯಿ ಕೃಷಿ ಇಲಾಖೆಯಿಂದ ಕೊಡ್ತಾ ಇದ್ದಾರೆ. ಕನಿಷ್ಠ 500 ರೂಪಾಯಿ ಕೊಡಬೇಕಾಗಿತ್ತು ರೈತರಿಗೆ. ಇವತ್ತು ಮಳೆ ಈ ತರ ತೊಂದರೆ ಕೊಡ್ತಾ ಇದ್ರೆ ತಾಲೂಕು ಆಡಳಿತ ಕನಿಷ್ಠ 500 ರೂಪಾಯಿಗೆ ಕೊಡಿಸ್ಬೇಕಾಗಿತ್ತು ಆ ಪೇಪರ್ ಕೂಡ. ಇವತ್ತು 1300 1500ಗೆ ಕೃಷಿ ಇಲಾಖೆ ಮಾರಾಟ ಮಾಡ್ತಾ ಇದೆ. ಅದು ಒಂದ್ ಕಡೆ ಕಿರುಕುಳ, ಈ ಕಡೆ ಮಳೆ ಒಂದ್ ಕಿರುಕುಳ, ರೈತರಿಗೆ ಬಹಳ ಕಷ್ಟಕ್ಕೆ ಸಿಕ್ಕಿದ್ದಾರೆ. ಆದ್ರಿಂದ ದಂಡಾಧಿಕಾರಿಗಳು ಇಡೀ ತಾಲೂಕಲ್ಲಿ 4 ಹೋಬಳಿಗಳ ನಿರೀಕ್ಷಕರನ್ನ ಕರೆದು ಎಲ್ಲಿ ಅದನ್ನ ಹೆಚ್ಚು ಹಣ ವಸೂಲಿ ಮಾಡ್ತಾ ಇದ್ದಾರೆ ರಾಗಿ ಕಟಾವು ಯಂತ್ರನ, ಅದ್ರ ಮೇಲೆ ಅವ್ರ ವಿರುದ್ಧ ಕ್ರಮ ಜರುಗಿಸಬೇಕು. ಆಮೇಲೆ ಈಗಾಗಲೇ ದುಡ್ಡು ಪಡೆದಿರೋರ ಮೇಲೆ ಕೂಡ ಕ್ರಮ ಜರುಗಿಸಿ ಅವ್ರ ಮೇಲೆ.
ಅಧಿಕಾರಿಗಳಿಗೆ ಮನವಿ ಕೊಡಲು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಪುಟ್ಟಣ್ಣಯ್ಯ ಬಣದಿಂದ ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಲು ಇಲ್ಲಿಗೆ ಆಗಮಿಸಿರುತ್ತೇವೆ. ಏನಂದ್ರೆ ಇಲ್ಲಿ ಕಟಾವು ಮಾಡಲು 2700 ರೂಪಾಯಿ ಫಿಕ್ಸ್ ಮಾಡಿದರು DC ಅವರು. ಅದ ಆಜ್ಞೆಯನ್ನು ಪರಿಗಣಿಸದನೆ ಇವಾಗ 3,500ದಿಂದ 4,500 5,500ವರೆಗೂ ಅಮೌಂಟ್ ತೆಗೆದುಕೊಂತ ಇದ್ದಾರೆ ರೈತರ ಹತ್ರ. ಅದೇ ರೈತರು ಇವಾಗ ಏನಂದ್ರೆ ಎಲ್ಲಾ ಮಿಷಿನುಗಳು ಬರಬೇಕು ಅಂತ, ಯಾಕಂದ್ರೆ ಕೂಲಿ ಆಳುಗಳು ಸಿಗ್ತಾ ಇಲ್ಲ, ಮಳೆ ಅಭಾವದಿಂದ ರೈತರಿಗೆ ಜಾಸ್ತಿ ತೊಂದರೆ ಆಗ್ತಾ ಇದೆ. ಅಂತ ಟೈಮನ್ನು ಉಪಯೋಗಿಸ್ಕೊಂಡು ಇವಾಗ ಬೇರೆ ಸ್ಟೇಟ್ಗಳಿಂದ ಇಲ್ಲಿ ಮಿಷಿನ್ ತಂದು ಜಾಸ್ತಿ ಅಮೌಂಟ್ ತೆಗೆದುಕೊಂತ ಇದ್ದಾರೆ. ಆದ್ರೆ ತಹಸೀಲ್ದಾರ್ ಆಗ್ಲಿ ಅಗ್ರಿಕಲ್ಚರ್ ಆಫೀಸರ್ ಆಗ್ಲಿ ಯಾವುದೇ ಕ್ರಮ ತೆಗೆದುಕೊಂತ ಇಲ್ಲ. ಆದ್ರಿಂದ ಪ್ರತಿಭಟನೆ ಮಾಡಿ ತಹಸೀಲ್ದಾರ್ ಅವರು ಇವಾಗ ಅವರ ಹಿಂದಿನ ಸೆಕ್ರೆಟರಿಗಳಾಗಲಿ RIಗಳಾಗಲಿ ಕರ್ಸ್ಕೊಂಡು ತಕ್ಷಣ ಅದರ ಜವಾಬ್ದಾರಿ ತೆಗೆದುಕೊಂಡು ರೈತರಿಗಾಗುವ ಅನ್ಯಾಯಗಳನ್ನು ಸರಿಪಡಿಸಬೇಕು ಅಂತ ನಮ್ಮ ಆಗ್ರಹ. ಅದೇ ರೀತಿ ಇವಾಗ ಅರ್ಜಿಗಳು ಕೊಟ್ಟು ಟಪಾಲಲ್ಲಿ ಹಾಕ್ಬಿಟ್ಟು ಹೋಗು ಅಂತ ಹೇಳ್ತಾ ಇದ್ದಾರೆ. ಟಪಾಲುಗಳನ್ನ ಹಾಕಿ 2 ತಿಂಗಳು 3 ತಿಂಗಳಾದ್ರೂ ಸಹ ತಹಸೀಲ್ದಾರ್ ಅವ್ರ ಗಮನಕ್ಕೂ ಬಂದಿರಲ್ಲ, ರೈತರಿಗೆ ಯಾವುದೇ ತರ ಅನುಕೂಲ ಆಗ್ತಾ ಇಲ್ಲ. ಈ ನಡುವೆ ತಹಸೀಲ್ದಾರ್ ಅವರು ಈ ತರ ಕಡೆ ಗಮನನೂ ಹರಿಸ್ತಾ ಇಲ್ಲ. ಅದ್ರ ಬಗ್ಗೆ ನಾವು ಕೇಳ್ತಾ ಇದೀವಿ. ತಹಸೀಲ್ದಾರ್ ಇರ್ತಾರೆ, ಅವ್ರನ್ನೇ ಮಾತಾಡ್ಬೇಕು ಖುದ್ದು ಅಂತ ಹೇಳಿದೀವಿ. ಇಷ್ಟು ಸತಿಗೆ 3 ಸತಿ ಬಂದು ನಾವು ಮಾತಾಡಿದೀವಿ. ಇದೇ ಕೋರ್ಟ್ನಲ್ಲಾಗಿ ಕೋರ್ಟಿಂದ ಬಂದಿರೋ ಇದನ್ನು ಸಹ ಅವರು ಪರಿಗಣನೆ ತೆಗೆದುಕೊಂಡ ಇವಾಗ ಚೂಡಸಂದ್ರ ಶ್ರೀಧರ್ ಅವ್ರದ್ದು ಕೇಸ್ ಇತ್ತು. ಆ ಕೇಸ್ ಆಜ್ಞೆ ಮಾಡಿ 3 ತಿಂಗಳಾಗಿದೆ AC ಅವರು, ಅದ್ರ ಬಗ್ಗೆ ಚಕಾರ ಇದ್ದಿಲ್ಲ. ಹೈಕೋರ್ಟ್ ಕಾಪಿ ತಂದು ಸಹ ಇಷ್ಟು ದಿವಸ ಆಗಿದೆ ಕೊಟ್ಟಿದ್ದಾರೆ, 2 ತಿಂಗಳಾಗಿದೆ, ಅದ್ರ ಬಗ್ಗೆ ಚಕಾರ ಇತ್ತಲ್ಲ. ಒಂದಕ್ಕೆ ಒಂದಕ್ಕೆ ಸಬೂಬು ಹೇಳ್ಕೊಂಡು ನಡೆಸ್ತಾ ಇದ್ದಾರೆ. ಇದು ಹಿಂದೆ ಯಾರನ್ನ ಇದು ಮಾಡ್ತಾ ಇದಾರ ಇಲ್ಲ ಇವರು ಅವರು ನೆಗೆಟಿವ್ ಏನನ್ನ ಇಟ್ಕೊಂಡು ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ತಹಸೀಲ್ದಾರ್ ಅವರು ಏನನ್ನ ಸೂಕ್ತ ಕ್ರಮ ಕೈಗೊಳ್ಳದಾರ ಇದ್ರೆ ಮುಂದಿನದಲ್ಲೇ ಉಗ್ರ ಹೋರಾಟ ಮಾಡಿ ಇಲ್ಲಿ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ರೈತ ಸಂಘದಿಂದ ಧರಣಿ ಕೂತ್ಕೊಂಡು ಉಗ್ರ ಹೋರಾಟ ಮಾಡ್ತೀವಿ.
2700 ರೂಪಾಯಿ ತಗೋಬೇಕು ಮಾಲೀಕರು ಅಥವಾ ಮಧ್ಯವರ್ತಿಗಳು ಅಂತ ಹೇಳಿದ್ರು. ಅದು ಈಗಾಗಲೇ ಪತ್ರಿಕೆಗಳ ಮೂಲಕ ನಿಮಗೆಲ್ಲ ಗೊತ್ತೇ ಇದೆ. ಹಳ್ಳಿ ಇರ್ಬೋದು, ಸಾದಲಿ ಇರ್ಬೋದು, ಬಶೆಟ್ಟಹಳ್ಳಿ ಹೋಬಳಿವಾರು ಕೆಲವು ಪ್ರಾಂತ್ಯಗಳಲ್ಲಿ ಆ ರಾಗಿ ಕಟಾವು ಮಾಡ್ತಕ್ಕಂಥ ಯಂತ್ರದ ಮಾಲೀಕರು ಅಥವಾ ಮಧ್ಯವರ್ತಿಗಳು ಬೇರೆ ಕಡೆಯಿಂದ ಬಂದು 2700 ರೂಪಾಯಿ ಸಾಕಾಗಲ್ಲ, ನಮಗೆ 3000 ಕೊಡಿ, 3500 ಕೊಡಿ, 4000 ಕೊಡಿ, 5000 ಕೊಡಿ ಅಂತ ಹೇಳಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ಅವರ ವಿರುದ್ಧ ಒಂದು ಇವತ್ತು ಧ್ವನಿ ಎತ್ತಿದ್ದೀರಿ. ಅದು ಜಿಲ್ಲಾಧಿಕಾರಿಗಳಿಗೆ ಮುಟ್ಟಿಸ್ಬೇಕು ಅಂತ ಹೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಇವತ್ತು ಆಗ್ರಹ ಮಾಡ್ತಾ ಇದೆ. ಆ ಆಗ್ರಹ ಏನು ಅಂತಂದ್ರೆ, ಓದ್ಬಿಟ್ಟು ತಹಸೀಲ್ದಾರ್ ಮುಖಾಂತರ ಅವರಿಗೆ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಡಬೇಕು ಅಂತ ಹೇಳಿ ಓದಿ ಆ ಒಂದು ಪತ್ರವನ್ನ ನಮ್ಮ ತಾಲೂಕು ದಂಡಾಧಿಕಾರಿಗಳಿಗೆ ಕೊಡುವಂತ ಕಾರ್ಯಕ್ರಮ.
ಕರ್ನಾಟಕ ರಾಜ್ಯ ರೈತ ಸಂಘ ಹೋರಾಟಕ್ಕೆ.